ಎಲ್ಲ ಭಕ್ತಾದಿಗಳಿಗೂ ನಮಸ್ಕಾರ. Shree Shakthi Gnanadevi ಮತ್ತು ವೀರಭದ್ರ ಬಸಪ್ಪನವರ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರತಿ ವರ್ಷ ನಡೆಯುವಂತೆ ಈ ವರ್ಷ ಕೂಡ ಗುರು ಪೌರ್ಣಮಿ ಒಂದು ವಿಶೇಷವಾಗಿ ಗುರು ಪೌರ್ಣಮಿ ಒಂದು ಆಚರಣೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ತಾಯಿ ಸನ್ನಿಧಾನದಲ್ಲಿ ಗುರು ಪೌರ್ಣಮಿಯ ವಿಶೇಷತೆಗಳೇನಪ್ಪ ಅಂತಂದರೆ, ಬಂದಿರುವಂತಹ ಭಕ್ತಾದಿಗಳು ಸ್ವತಃವಾಗಿ ಅವರು ತಂದಿರುವಂತಹ ಕಳಶದ ಒಂದು ತಂಬಿಗೆಯನ್ನು ಎತ್ಕೊಂಡು ದೇವಿ ಒಂದು ಸ್ಥಳನ ಪ್ರದಕ್ಷಿಣೆ ಮಾಡಿ ಅವರೇ ಸ್ವತಃವಾಗಿ ಗರ್ಭಗುಡಿಗೆ ಒಂದು ಹೋಗಿ ತಾಯಿಯವ್ರಿಗೆ ಅಭಿಷೇಕ ಸಲ್ಲಿಸೋಂಥದ್ದಿರುತ್ತೆ. ಅದಾದ ನಂತರ ಗುರುಗಳಿಂದ ಒಂದು ಉರುಳು ಸೇವೆ ಅನ್ನುವಂಥದ್ದಿರುತ್ತೆ ತಾಯಿಯವ್ರಿಗೆ. ಮತ್ತು ಅದಾದ ಮೇಲೆ ಏನು ಅಭಿಷೇಕ ನಡೆದಿರುತ್ತೆ ತಾಯಿಗೆ, ಆ ಒಂದು ತೀರ್ಥ ಏನು ಆ ತಾಯಿಗೆ ಅಭಿಷೇಕ ನಡೆದಿರುತ್ತೆ, ಆ ತೀರ್ಥ ಎಲ್ಲ ಒಂದು ಭಕ್ತಾದಿಗಳಿಗೂ, ಇನ್ನು ಕಳಶ ಹೊತ್ತಿರೋ ಭಕ್ತಾದಿಗಳು ಸ್ವತಃವಾಗಿ ಹೋಗ್ತಾರೆ, ಅದನ್ನು ಬಿಟ್ಟು ಮಿಕ್ಕಾದಂಥ ಭಕ್ತಾದಿಗಳಿಗೆ ಅದರ ಒಂದು ಪ್ರೋಕ್ಷಣೆ ಅನ್ನೋದು ಆಗುತ್ತೆ. ಅದಾದ ನಂತರ ಶಕ್ತಿ ಹೋಮ ಅನ್ನೋದು ನಡೆಯುತ್ತೆ ಈ ಒಂದು ಕ್ಷೇತ್ರದಲ್ಲಿ. ಶಕ್ತಿ ಹೋಮ ಏನಪ್ಪ ಅಂದರೆ, ವರ್ಷಕ್ಕೊಂದು ಸಾರಿ ವಿಶೇಷವಾಗಿ ತುಂಬ ತುಂಬ ಚೆನ್ನಾಗಿ ತಾಯಿಯವ್ರನ್ನ ಒಂದು ಬೇಡ್ಕೊಳ್ಳುವಂಥದ್ದಾಗಿರ್ಬೋದು, ತಾಯಿಯವ್ರಿಗೆ ಸೇವೆ ಸಲ್ಲಿಸುವಂಥದ್ದು ನಡೆಯುತ್ತೆ. ಅದ್ಧೂರಿಯಾಗಿ ನಡೆಯುವಂತಹ ಗುರು ಪೌರ್ಣಮಿ ವಿಶೇಷ ದಿನ ಜುಲೈ 10ನೇ ತಾರೀಕು ಗುರುವಾರ ಬೆಳಗಿನ ಸಮಯದಿಂದ ಒಂದು ಸಂಜೆ ರಾತ್ರಿವರೆಗೂ ಕೂಡ ಅದ್ಧೂರಿಯಾಗಿ ವಿಶೇಷವಾದಂಥ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಎಲ್ಲ ಒಂದು ಭಕ್ತಾದಿಗಳು ತಾಯಿ ಕೃಪೆಗೆ ಪಾತ್ರರಾಗಿ.